ಒಂದೇ ಆಲೋಚನೆ ಹತ್ತು ಹಲವು ಸಾರಿ ಬರೋದಕ್ಕೆ ಶುರು ಆಗುತ್ತೆ. ಅದೇ ಪಾಯಿಂಟು ನೀವು ಈ ಸೂತ್ರವನ್ನು ನೆನಪಿಸ್ಕೊಳ್ಳೋದಕ್ಕೆ. ನಿಷ್ಕಲಂ ಧ್ಯಾಯಮಾನಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು, ಬಹಳ ಇಂಪಾರ್ಟೆಂಟ್ ಟಾಪಿಕ್ಕು, ವಿಶೇಷವಾದಂಥ ಟಾಪಿಕ್ಕು. ಬಹಳಷ್ಟು ಜನ ಸಫರ್ ಆಗಿರ್ತಾರೆ ಇದೊಂದು ವಿಷಯಕ್ಕೆ. ಅದೇನೆಂದರೆ, ಒಂದು ವಿಷಯ ಮನಸ್ಸಲ್ಲಿ ಬಂತು ಅಂದರೆ ಅದರಿಂದ ಸುಲಭವಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಪದೇ ಪದೇ ಅದೇ ಯೋಚನೆ, ಅದೇ ಚಿಂತನೆ, ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ವಿಶೇಷವಾಗಿ ನೆಗೆಟಿವ್ ಥಾಟ್ಸು ಒಂದು ಬಂತು ಅಂದರೆ ಮುಗೀತು, ಆ ರಾತ್ರಿ ಅದೇ ಯೋಚನೆಯಲ್ಲೇ ಕಳೆದುಬಿಡ್ತೀವಿ. ಅಥವಾ ಮತ್ತೊಂದು ಹಗಲು ಕೂಡ ಅದೇ ಯೋಚನೆಯಲ್ಲೇ, ಅದೇ ಚಿಂತನೆಯಲ್ಲೇ, ಅದರಲ್ಲೇ ಮಗ್ನರಾಗಿ ಕಳೆದೋಗ್ಬಿಡುತ್ತೆ. ಬೇರೆ ಥಾಟ್ಸು ಮನಸ್ಸಲ್ಲಿ ಬರೋದಿಲ್ಲ. ಎಷ್ಟು ಮಾಡಿದರೂ ನಿಮ್ಮನ್ನು ನೀವು ಪಾಸಿಟಿವ್ ವಿಚಾರಗಳ ಕಡೆಗೆ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಳ್ಳೆಯದು ಅನ್ನೋದು ಮನಸ್ಸಲ್ಲಿ ಬರೋದೇ ಇಲ್ಲ. ಈ ಥರದ ಸಮಸ್ಯೆಗಳನ್ನ ನಾನು ಸೇರಿದಂತೆ ನಾವೆಲ್ಲರೂ ಅನುಭವಿಸ್ತಾ ಇರ್ತೀವಿ. ನಾನು ಕೂಡ ಈ ಥರದ ವಿಚಾರಗಳಿಗೆ ಹೊರತು ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿಬಿಟ್ಟಿದ್ದೀನಿ, ಮುಕ್ತನಾಗಿದ್ದೀನಿ, ಜ್ಞಾನಿಯಾಗಿಬಿಟ್ಟಿದ್ದೀನಿ ಅಂತ ಹೇಳ್ತಾ ಇಲ್ಲ. ನಿಮ್ಮೊಳಗೆ ನಾನು ಒಬ್ಬ ಫ್ರೆಂಡಾಗಿ ಇದರ ಬಗ್ಗೆ ಪ್ರಾಚೀನ ಜ್ಞಾನ ಏನು ಹೇಳುತ್ತೆ, ತಿಳಿದವ್ರು ಏನು ಹೇಳ್ತಾರೆ ಅದನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಇದೇ ಥರದ ಎಷ್ಟೋ ವಿಚಾರಗಳು, ಉಪಯುಕ್ತ ವಿಷಯಗಳು, two thousand twenty five resolutions ಅಂತ ವಿಡಿಯೋದ ಒಂದು ಸೀರೀಸ್ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಹನ್ನೆರಡು ರಾಶಿಗಳ ವ್ಯಕ್ತಿಗಳು ಏನು ಮಾಡ್ಬೋದು, ಏನು ಮಾಡಿದರೆ ಲೈಫನ್ನು ತಿದ್ಕೊಂಡು ತೀಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ, ಆ ವಿಚಾರ ಕೂಡ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಏನಾದರೂ ಹೇಳಬೇಕು, ಏನಾದರೂ ಶೇರ್ ಮಾಡ್ಕೋಬೇಕು ಅನಿಸಿದ್ರೆ ತಿಳಿಸ್ಕೊಡೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಇಲ್ಲಿ ಒಂದು ಸೂತ್ರ, ಇಂಪಾರ್ಟೆಂಟ್ ಸೂತ್ರ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡೋದು. ಈ ಸೂತ್ರ ಲೈಫ್ ಲಾಂಗ್ ನೆನಪಿಟ್ಕೊಳ್ಬೇಕಾದ್ದು, ಯಾವಾಗಲೂ ಕೂಡ ವಿಶೇಷವಾಗಿ ಆ ಸಂದರ್ಭದಲ್ಲಿ ನಿಮಗೆ ನೆನಪಾಗಬೇಕು. ಆ ಸಂದರ್ಭ ಅಂದರೆ ಯಾವ ಸಂದರ್ಭ? ನೆಗೆಟಿವ್ ಆಲೋಚನೆಗಳು ಒಂದಾದ ನಂತರ ಒಂದರಂತೆ ಬರೋದಕ್ಕೆ ಶುರು ಆಗ್ತವೆ, ಅಥವಾ ಒಂದೇ ಆಲೋಚನೆ ಹತ್ತು ಹಲವು ಸಾರಿ ಬರೋದಕ್ಕೆ ಶುರು ಆಗುತ್ತೆ. ಅದೇ ಪಾಯಿಂಟು ನೀವು ಈ ಸೂತ್ರವನ್ನು ನೆನಪಿಸ್ಕೊಳ್ಳೋದಕ್ಕೆ. ಯಾವ ಸೂತ್ರ ಅದು ಅಂತ ಕೇಳೋದಾದರೆ, ಉಪನಿಷತ್ನ ಒಂದು ವಾಕ್ಯ ಬರುತ್ತೆ, ನಿಷ್ಕಲಂ ಧ್ಯಾಯಮಾನಃ ಅಂತ. ನಿಷ್ಕಲಂ ಧ್ಯಾಯಮಾನಃ ಅಂದರೆ ಒಳ್ಳೆ ಸಂಗತಿ, ಅದ್ಭುತವಾದ ಸಂಗತಿ ಜಗತ್ತಿನಲ್ಲಿ ಇದ್ದರೆ ಅದು ದೇವರು. ಆ ಸಂಗತಿಯನ್ನು ನಾವು ಧ್ಯಾನ ಮಾಡಬೇಕು ಅನ್ನೋದು ಇದರ ಅರ್ಥ. ನಿಷ್ಕಲ ಅಂದರೆ ಕಲ್ಮಶ ಇಲ್ಲದೆ ಇರೋದು, ಕೊಳಕು ಕೆಟ್ಟದ್ದು ಏನೂ ಇಲ್ಲದೆ ಇರೋದು, ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ವಿಚಾರ ಅಂತ ಅರ್ಥವನ್ನು ಇದು ಕೊಡುತ್ತೆ. ಸೊ ಕಲ್ಮಶ ಇಲ್ಲದೆ ಇರೋ ವಿಚಾರವನ್ನು ನೀವು ಧ್ಯಾನ ಮಾಡಬೇಕು. ಯಾವುದೇ ವಿಚಾರವನ್ನು ಪದೇ ಪದೇ ಯೋಚನೆ ಮಾಡಿದಾಗ ನೆನಪಿಡಿ, ಇದರಲ್ಲಿ ಒಂದು ದೊಡ್ಡ ರಿಸ್ಕ್ ಇದೆ, ಬಹಳ ಡೇಂಜರ್ ಇದು. ಅದು ನಿಮ್ಮ ಮಂತ್ರ ಆಗಿ ಪರಿವರ್ತನೆ ಆಗುತ್ತೆ. ಪದೇ ಪದೇ ಹೇಳಿದಾಗ, ಪದೇ ಪದೇ ನೆನಪು ಮಾಡ್ಕೊಂಡಾಗ, ಹತ್ತು ಹಲವು ಸಾರಿ ರಿಪೀಟ್ ಮಾಡ್ತಾ ಹೋದಾಗ ಒಂದು ವಿಚಾರ ಮಂತ್ರ ಆಗುತ್ತೆ, ಒಂದು ಸಂಕಲ್ಪವಾಗಿ ಬದಲಾಗುತ್ತೆ.
ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ ಒಬ್ಬ ವ್ಯಕ್ತಿ ಅಂದ್ಕೊಳ್ತಾ ಹೋದರೆ, ನಾನು ಫೇಲ್ ಆಗಿಬಿಟ್ಟೆ, ನಾನು ಫೇಲ್ ಆಗಿಬಿಟ್ಟೆ, ನಾನು ಫೇಲ್ ಆಗಿಬಿಟ್ಟೆ ಅಂತ ಅಂದ್ಕೊಳ್ತಾ ಹೋದರೆ ಅದೇ ಧ್ಯೇಯ ಆಗಿ, ಅದೇ ಸಂಕಲ್ಪ ಆಗಿ ರೂಪುಗೊಳ್ಳೋ ಅಪಾಯ ಇರುತ್ತೆ. ಈ ಅಪಾಯವನ್ನು ಲೈಫಲ್ಲಿ ಅವಾಯ್ಡ್ ಮಾಡಬೇಕು ಅಂದರೆ ಒಂದೇ ಒಂದು ಪ್ರಿನ್ಸಿಪಲ್ ಇರೋದು ಯಾವುದೇ ವ್ಯಕ್ತಿಗಳಿಗೂ ಕೂಡ, ಅದಂದರೆ ದೇವರನ್ನು ಧ್ಯಾನಿಸೋದು ಅಥವಾ ಒಳ್ಳೆಯ ವಿಚಾರಗಳನ್ನು ಧ್ಯಾನಿಸೋದು. ಪಾಸಿಟಿವ್ ಸಂಗತಿಗಳನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ಳೋದು, ನೆಗೆಟಿವ್ ವಿಚಾರಗಳನ್ನ ಪೂರ್ತಿಯಾಗಿ ತೊಡೆದು ಹಾಕೋದು. ಸೊ ಈ ಸೂತ್ರ ನೆನ್ಪಿಟ್ಕೊಳ್ಳಿ, ಟೆಕ್ಸ್ಟ್ ಕೂಡ ಡಿಸ್ಪ್ಲೇ ಆಗ್ತಿದೆ. ನಿಷ್ಕಲಂ ಧ್ಯಾಯಮಾನಃ, ನಿಷ್ಕಲಂ ಧ್ಯಾಯಮಾನಃ, ನಿಷ್ಕಲಂ ಧ್ಯಾಯಮಾನಃ, ನಿಷ್ಕಲಂ ಧ್ಯಾಯಮಾನಃ. ಏನಿಲ್ಲ, ಇದರಲ್ಲಿ ಬರೋದು ಬರೇ ಏಳೇ ಅಕ್ಷರಗಳು. ನಿಷ್ಕಲಂ ಧ್ಯಾಯಮಾನಃ. ನಿಷ್ಕಲಂ ಅನ್ನೋದು ಮೂರಕ್ಷರ, ಧ್ಯಾಯಮಾನಃ ಅನ್ನೋದು ನಾಲ್ಕು ಅಕ್ಷರ. ಈ ಸೂತ್ರವನ್ನು ನೆನಪಿಸ್ಕೊಳ್ತಾ ಇರಿ, ಧ್ಯಾನ ಮಾಡ್ತಾ ಇರಿ, ಒಳ್ಳೊಳ್ಳೆ ವಿಚಾರಗಳು ಮನಸ್ಸಲ್ಲಿ ಬರ್ತಾ ಹೋಗ್ತವೆ, ಸಂದೇಹವೇ ಇಲ್ಲ ಅದರಲ್ಲಿ. ಆ ಥರ ಒಳ್ಳೆಯ ವಿಚಾರಗಳನ್ನ ಮನಸ್ಸಲ್ಲಿ ತಂದ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆಯಿತು, ಇದು ದೇವ್ರ ಬಗ್ಗೆ ಆಯಿತು. ದೇವರ ಒಂದು ಮೂರ್ತಿಯನ್ನು, ಒಂದು ಅವತಾರವನ್ನು, ಒಂದು ರೂಪವನ್ನು ನೆನಪಿಸ್ಕೊಂಡು ನಮ್ಮ ಮನಸ್ಸಿನ ನೋವನ್ನು, ಚಿಂತ ಚಿಂತೆಯನ್ನು ಕಳ್ಕೊಳ್ಳೋದು. ಯಾವುದನ್ನು ಮಂತ್ರ ಹಾಕ್ಸ್ಕೊಳ್ಬೇಕು, ಯಾವುದನ್ನು ಸಂಕಲ್ಪ ಹಾಕ್ಸ್ಕೊಳ್ಬೇಕು ನಾವು ಅಂದರೆ ದೇವರನ್ನು ಧ್ಯಾನ ಮಾಡೋದನ್ನು ಸಂಕಲ್ಪವಾಗಿ ಮಾಡ್ಕೋಬೇಕು. ಅದು ಒಂದು ವಿಧಾನ ಆಯಿತು. ಶಿವ, ವಿಷ್ಣು, ಗಣಪತಿ ಯಾವುದೋ ಒಂದು ದೇವರನ್ನು ನೆನಪಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರಿ. ಶನಿದೇವರು ಇರ್ಬೋದು, ದುರ್ಗಾ, ಪರಮೇಶ್ವರಿ ಏನೋ ಇರ್ಬೋದು, ಅದು ಒಂದು ವಿಧಾನ. ಇನ್ನು ನನಗೆ ದೇವರನ್ನು ಧ್ಯಾನ ಮಾಡೋದಕ್ಕೆ ಇಷ್ಟ ಇಲ್ಲ, ಅದು ಆಗೋದಿಲ್ಲ, ಅಷ್ಟೊಂದು ಖುಷಿ ಇಲ್ಲ ಅಂತ ಹೇಳೋ ವ್ಯಕ್ತಿಗಳಿಗೆ ಸ್ನೇಹಿತರೆ, ಒಂದು ಒಳ್ಳೆಯ ಸಂಗತಿಯನ್ನು ಮನಸ್ಸಲ್ಲಿ ತಂದ್ಕೊಳ್ಳಿ. ನಿಷ್ಕಲಂ. ನಿಷ್ಕಲ ಅಂದರೆ ದೇವರಾಗಿರ್ಬೋದು, ಕಲ್ಮಶ ಇಲ್ಲದೆ ಇರೋ ಯಾವುದೇ ಸಂಗತಿ ಕೂಡ ಆಗಿರ್ಬೋದು. ಸೂರ್ಯ, ಚಂದ್ರ, ನಕ್ಷತ್ರಗಳು, ಪ್ರಕೃತಿ, ನೀರು, ನದಿ, ಬೆಟ್ಟ, ಗುಡ್ಡ ಏನೇ ಇರಲಿ, ಒಂದು ಒಳ್ಳೆ ಥಾಟು, ಪಾಸಿಟಿವ್ ಚಿಂತನೆ ಅದು ಬೇಕು ಲೈಫ್ಗೆ. ಇಲ್ಲ ಅಂದರೆ ಒಂದೇ ವಿಚಾರವನ್ನು ಮಾಡೋ ಮಾಡ್ತಾ ಹೈರಾಣ ಆಗೋಗ್ಬಿಡ್ತೀರಾ, ವಯಸ್ಸಾಗಿದ್ದೇ ಗೊತ್ತಾಗೋದಿಲ್ಲ, ಸಾವು ಬಂದಿದ್ದು ಗೊತ್ತಾಗೋದಿಲ್ಲ, ಆ ಪರಿಸ್ಥಿತಿ ಆಗುತ್ತೆ. ಅದರಿಂದ ಹೊರಗಡೆ ಬರೋಣ, ಸಾಧ್ಯ ಆದಷ್ಟು ಪಾಸಿಟಿವ್ ವಿಚಾರಗಳತ್ತ ಹೋಗೋಣ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.